ಸರ್ಕಾರ ವಾಟ್ಲ್ಯಾಂಡದಿಂದ ಮೋದಿ ಪರಿವಾರ ತಪ್ಪದೆ ಮೋದಿ ಸರ್ಕಾರನ ಗೆಲ್ಲಿಸಬೇಕು ಮೋದಿ ಸರ್ಕಾರ ಗೆದ್ದರೆ ಕ್ರಾಪ್ ಇನ್ಶೂರೆನ್ಸ್ ಎಷ್ಟೊಂದು ಬೆನಿಫಿಟ್ಸ್ ಈ ತರ ಸಿಗುತ್ತೆ ಈ ಸತಿ ಮೋದಿ ಸರ್ಕಾರ ಬರ್ಲೇಬೇಕು ಈ ಬಾರಿಯ ಸರ್ಕಾರ ಮೋದಿ ಸರ್ಕಾರ ನಮಸ್ಕಾರ ಮುಕ್ವಾಡ ಮೀಡಿಯಾಗ ಸ್ವಾಗತ ನಾನು ವಿ ಕೆ ನಾಯ್ಡು ಈ ಬಾರಿ ಮೋದಿ ಅವಾ ನಮ್ಮ ಭಾರತ ದೇಶದಲ್ಲ ವಿದೇಶದಲ್ಲೂ ಆ ಹವ ಸಂಚರಿಸ್ತಾ ಇದೆ ಯಾಕೆ ಈ ಹೇಳ್ತಾ ಇದ್ದೀನಿ ಅಂದ್ರೆ ಅಮೇರಿಕದ ಅಟ್ಲಾಂಟಾ ಅಲ್ಲಿ ನೆಲೆಸಿರುವಂಥ ಭಾರತೀಯ ಮೂಲದವರು ಮತ್ತು ಪ್ರಮುಖವಾಗಿ ನಮ್ಮ ಕನ್ನಡದವರು ಒಂದು ವಿಡಿಯೋ ಮಾಡಿ ಕಳಿಸಿದ್ದಾರೆ ಮೋದಿ ಪರ ಮತ ಯಾಚನೆ ಮಾಡಿದ್ದಾರೆ ಯಾಕೆ ಮೋದಿ ಬರಬೇಕು ಮೋದಿ ಬಂದರೆ ಅವ್ರಿಗೇನು ಒಳ್ಳೇದು ಎಲ್ಲಿ ನೆಲೆಸಿರೋರಿಗೇನು ಒಳ್ಳೇದು ಅಂತ ಹೇಳಿದ್ದಾರೆ ಬನ್ನಿ ಆ ವಿಡಿಯೋನ ನೋಡೋಣ ಅವ್ರ ವಿಡಿಯೋನ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ ದಯವಿಟ್ಟು ನಮ್ಮ ಮುಖವಾಡ ಮೀಡಿಯಾಗೆ ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನು ಒಂದು ರೂಪಾಯಿ ಸಹ ಖರ್ಚಾಗಲ್ಲ ನಿಮ್ಮಂಥವ್ರ ಸಪೋರ್ಟ್ ನಮಗಿದ್ರೆ ಒಳ್ಳೊಳ್ಳೆ ವೀಡಿಯೋನ ಮುಂದೆ ತರೋಕ್ಕೆ ನಾವು ಪ್ರಯತ್ನ ಪಡ್ತೀವಿ ನಮ್ಮನ್ನು ಆಶೀರ್ವದಿಸಿ We can how, how much work Modi Ji has done over the last 10 years, and we want to, to see the same growth continue for the next uh, five uh, next five years also. So, that is the reason why we are here gathering, showing our strong, strength and support for Modi Ji. Thank you. Thank you. <laughs> का परिवार अब आपकी बात 400 बार मैं हूं मोदी का परिवार अब आपकी बात 400 बार मैं हूं मोदी का परिवार अब आपकी बात 400 बार नमस्कार दिस इज इज़ अप्रैल फोर्टीन वी आर हियर एट अटलांटा टू सपोर्ट नरेंद्र मोदी जी एंड बीजेपी सरकार फॉर थर्ड टर्म वन ऑफ द इंपॉर्टेंट थिंग्स कमिंग फॉर द नेक्स्ट मोदी जी 3.0 इज द सूर्य घर स्कीम सूर्य घर स्कीम जो है वो सबके घरों में सोलर पैनल लगवाने का स्कीम है जिससे हमारे जो इलेक्ट्रिसिटी बिल्स है वो फाड़ने की जरूरत नहीं है क्योंकि वो आने वाले नहीं है वो बिल खत्म होने वाले हैं yes. क्योंकि हम सब खुद अपना इलेक्ट्रिसिटी अपने घर से बना के हम खुद अपने आप को डिस्ट्रीब्यूट कर सकते हैं और सरकार को बेच भी सकते हैं तो इससे इस अब बिल सरकार देगी हमको हमसे सरकार बिल मांगेंगी नहीं तो यही एक बहुत बड़ा स्कीम है प्लीज मोदी जी को वोट कीजिए और अपना बिल भूल जाइए अबकी बार चार बार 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 मोदी सरकार बार बार मोदी सरकार अबकी बार चार बार ಎಲ್ಲರಿಗೂ ನಮಸ್ಕಾರ ನಾನು ಅಟ್ಲಾಂಟಾದಿಂದ ಮೋದಿ ಪರಿವಾರ ಪದೇ ಮೋದಿ ಸರ್ಕಾರ negligence ಬೇಕು ಮೋದಿ ಸರ್ಕಾರ ಗೆದ್ದರೆ ಕ್ರಾಪ್ ಇನ್ಶೂರೆನ್ಸ್ ಎಷ್ಟೊಂದು बेनिफिट्स ಇತರ ಸಿಗುತ್ತೆ ಈ ಸತಿ ಮೋದಿ ಸರ್ಕಾರ ಬರಲೇಬೇಕು ಈ ಬಾರಿ ಸರ್ಕಾರ ಮೋದಿ ಸರ್ಕಾರ